ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತು ಮನೆಯಲ್ಲೇ ಗೋಧಿ ಹಿಟ್ಟಿಂದು ಲೇಯರ್ ಲೇಯರ್ ಪರೋಟನ ಮಾಡೋಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಸೂಪರಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ನೋಡ್ತಾ ಇರಬೇಕು ನೀವೇ ಎಷ್ಟು ಲೇಯರ್ಸ್ ಆಗಿ ಬಂದಿದೆ ಅಂತ. ಗೋಧಿ ಹಿಟ್ಟಿಂದು ಮಾಡ್ತಾ ಇರೋದು ನೋಡ್ತಾ ಇದ್ದೀರಲ್ಲ ಎಷ್ಟು ಲೇಯರ್ಸ್ ಬಂದಿದೆ ಅಂತ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಕೊಡಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಲೈಕ್ ಮಾಡಿದವರು ಕಾಮೆಂಟ್ ಮಾಡಲ್ಲ, ಕಾಮೆಂಟ್ ಮಾಡಿದವರು ಲೈಕ್ ಮಾಡಲ್ಲ. ದಯವಿಟ್ಟು ಯಾ ಎಷ್ಟು ಜನ ನೋಡ್ತೀರೋ ಅಷ್ಟು ಜನನು ಯಾವ ಥರ ರೆಸಿಪಿ ಇದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತ ಇವಾಗ ಬನ್ನಿ ಯಾವ ಥರ ಮಾಡೋದು ಪರೋಟ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಅದಕ್ಕೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಇಷ್ಟೇ ಅಷ್ಟೇ ಅಂತಲ್ಲ, ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೋಬೋದು. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಹದ ಮಾಡಿ ನಾದಬೇಕು, ತುಂಬ ಚೆನ್ನಾಗಿ ನಾದಬೇಕು. ಈ ಥರ ಕಲಿಸ್ಕೋಬೇಕು ಚೆನ್ನಾಗಿ ಹಿಟ್ಟನ್ನ. ನೋಡಿ, ಈ ಥರ ಹಿಟ್ಟನ್ನ ಇದನ್ನು ಕಲಿಸ್ಕೋಬೇಕು. ನೋಡಿದ್ರ ಇಷ್ಟು ಚೆನ್ನಾಗಿ ಸ್ಮೂತಾಗಿ ಸ್ವಲ್ಪ ಗಟ್ಟಿಯಾಗಿ ಈ ಥರ ಹಿಟ್ಟನ್ನ ಇದನ್ನು ಕಲಿಸ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ನೋಡಿ, ಇದನ್ನ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ ಹಿಟ್ಟು. ನೋಡಿ, ಇವಾಗ ಒಂದು ಐದು ನಿಮಿಷ ಹಿಟ್ಟು ನೆಂದಿದೆ. ಎಣ್ಣೆ ಹಚ್ಚಿ ಚೆನ್ನಾಗಿ ಮೆದಿಬೇಕೀಗ ಹಿಟ್ಟು. ನೋಡಿ, ಈ ಥರ ನೋಡಿ, ಇಷ್ಟು ಉಂಡೆನ ತಗೊಂಡು ಇವಾಗ ನೋಡಿ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಈ ಥರ ಚಪಾತಿ ಯಾವ ಥರ ಮಾಡ್ತೀವಿ ಅದೇ ಥರ ಲಟ್ಸೋದು. ನೀವು ಬೇಕಂದರೆ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ ಈಗ. ನೋಡಿ, ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೋಬೇಕು ಇದನ್ನು, ಒಂದೇ ಸಮ ಎಲ್ಲ ಕಡೆ. ತುಂಬ ತೆಳುವಾಗಿ ಲಟ್ಟಿಸ್ಬಾರ್ದು, ಹಾಗೆ ದಪ್ಪ ಕೂಡ ಲಟ್ಟಿಸ್ಬಾರ್ದು. ಒಂದೇ ಸಮ ಚಪಾತಿ ಫುಲ್ಲು ಲಟ್ಟಿಸ್ಕೋಬೇಕು. ನೋಡಿ, ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ. ತುಪ್ಪನ ಇದಕ್ಕೆ ಈ ಥರ ಸವರಬೇಕು. ನೀವು ಬೇಕಂದರೆ ಎಣ್ಣೆ ಕೂಡ ಹಾಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಕೂಡ ಆರೋಗ್ಯವಾಗಿರುತ್ತೆ ಅಂತ. ಗೋಧಿ ಹಿಟ್ಟಲ್ವಾ, ಗೋಧಿ ಹಿಟ್ಟಿನಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮಕ್ಕಳಿಗೆ ಮೈದಾ ಹಿಟ್ಟಕ್ಕಿಂತ. ಹಾಗಾಗಿ ನಾನು ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಹಾಗೆ ತುಪ್ಪ ಹಾಕಿ ಸವರ್ತಾಯಿದ್ದೀನಿ ಇವಾಗ. ನೋಡಿ, ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಉದುರಿಸ್ಕೋಬೇಕು. ಉದುರಿಸ್ಕೊಂಡು ಈ ಥರ ಸವರ್ಕೋಬೇಕು ಇದನ್ನು.
ನೋಡಿ, ಇವಾಗ ಚಪಾತಿನ ಈ ಥರ ಫೋಲ್ಡ್ ಮಾಡ್ಕೋಬೇಕು ಚೆನ್ನಾಗಿ, ಈ ಥರ ನೋಡಿ. ನೋಡಿ ಈ ಥರ ಮಾಡಿಕೊಂಡು ಈ ಥರ ಹಾಗೆ ನಾವು ಉದ್ದಕ್ಕೆ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಎಳಿಬಾರ್ದು, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಎಳ್ಕೋಬೇಕು. ನೋಡಿ ಎಷ್ಟು ಉದ್ದ ಆಯಿತು. ಇವಾಗ ಇದೇ ಥರ ರೋಲ್ ಮಾಡ್ಕೊಂಬರ್ಬೇಕು. ನೋಡಿ ಈ ಥರ ಮಾಡ್ಕೋಬೇಕು. ಇದನ್ನು ಸುತ್ತಿ ಇದು ಇರುತ್ತಲ್ವ, ಇದನ್ನು ಕೆಳಗಡೆ ಹಾಕ್ಕೋಬೇಕು. ನೋಡಿ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡಿಕೊಂಡು ಇವಾಗ ಇದನ್ನು ಚಪಾತಿ ಥರ ನಿಧಾನಕ್ಕೆ ಲಟ್ಟಿಸ್ಬೇಕು. ತುಂಬ ಒತ್ತಿ ಗಟ್ಟಿಯಾಗಿ ಲಟ್ಟಿಸ್ಬಾರ್ದು. ನೋಡಿ ಈ ಥರ ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಲೇಯರ್ ಲೇಯರಾಗಿ ಬಂದಿದೆ ಅಲ್ಲ ಇಲ್ಲಿ. ನೋಡಿ ಇದೇ ಥರ ನಿಧಾನಕ್ಕೆ ಲಟ್ಟಿಸ್ಕೋಬೇಕು ಇದನ್ನು. ನೋಡಿ ತುಪ್ಪನ ಹಾಕಿ ಇಲ್ಲಿ ಮೇಲೆ ಇವಾಗ ಸ್ವಲ್ಪ ಸವರ್ಕೋತಾ ಇದ್ದೀನಿ. ಇವಾಗ ನೋಡಿ ಹಂಚಿಗೆ ಹಾಕೋದು. ಇವಾಗ ಹಂಚು ಕಾದಿದೆ. ನೋಡಿ ಮೇಲೆ ಕೂಡ ನಾನು ಇವಾಗ ತುಪ್ಪನ ಸವರ್ತಾ ಇದ್ದೀನಿ. ಬ್ರಷ್ ಇದ್ದರೆ ಬ್ರಷಲ್ಲಿ ಸವರ್ಕೊಳ್ಳಿ, ನಾನು ಬ್ರಷ್ ಇಲ್ಲ, ಕೈಯಲ್ಲೇ ಸವರ್ತಾ ಇದ್ದೀನಿ. ನೋಡಿ ಒಂದು ಸೈಡು ಸ್ವಲ್ಪ ಬೆಂದ ಮೇಲೆ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ಈ ಥರ ನೋಡಿ ಲೇಯರ್ ಲೇಯರ್ ಎಲ್ಲ ಬಿಟ್ಕೊತಾ ಇದೆ ಅಲ್ವಾ, ಚೆನ್ನಾಗಿ ಬರುತ್ತೆ ಪರೋಟ. ಮೇಲೆ ಕೂಡ ಸ್ವಲ್ಪ ಎಣ್ಣೆನೂ ತುಪ್ಪನೂ ಸವರ್ಕೋಬೇಕು. ನೋಡಿ ಈ ಕಡೆ ಸ್ವಲ್ಪ ಬೆಂದ ಮೇಲೆ ಮತ್ತೆ ತಿರುಗಿಸಿ ಹಾಕ್ಕೋಬೇಕು. ನೋಡಿ ಈ ಥರ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಲೇಯರಾಗಿ ಬಂದಿದೆ. ನೋಡಿ ಎಷ್ಟು ಲೇಯರಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಲೇಯರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನಾನು ಅದೇ ಥರ. ಅದಕ್ಕೆ ನೋಡಿ ಮತ್ತೆ ಅದೇ ಥರ ತುಪ್ಪನೂ ಮತ್ತೆ ಹಿಟ್ಟು ಹಾಕಿ ಈ ಥರ ಇದು ಪ್ರೆಸ್ ಮಾಡಬೇಕು. ಈ ಥರ ಸ್ಪ್ರೆಡ್ ಮಾಡಿ ಮತ್ತೆ ನೋಡಿ ಈ ಥರ ಲೇಯರ್ ಲೇಯರಾಗಿ ನಾವು ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಈ ಥರ ಲೇಯರ್ ಬರಬೇಕು, ಆವಾಗ ನಿಮಗೆ ಪರೋಟ ಸೂಪರಾಗಿ ಬರುತ್ತೆ.
ನೋಡಿ, ಅದೇ ಥರ ಲೇಯರ್ ಮಾಡಿಕೊಂಡು ಮತ್ತೆ ನಾನು ಲಟ್ಟಿಸ್ತಾ ಇದ್ದೀನಿ ನಿಧಾನಕ್ಕೆ. ಇದನ್ನು ಇದೇ ಥರ ಲಟ್ಟಿಸ್ಕೊಂತ ಬರಬೇಕು. ನೋಡಿ, ಮತ್ತು ತುಪ್ಪನ ಈ ಥರ ಸವರಿ ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಲೇ ಬರ್ತಾ ಇದೆಯಲ್ಲ ಲೇಯರಾಗಿ. ನೋಡಿ ನೋಡಿ ಎಷ್ಟು ನೋಡಿದ್ರಲ್ವ, ತುಂಬ ಸುಲಭವಾಗಿ ನಾವು ಪರೋಟನ ಮಾಡ್ಕೋಬೋದು ಮನೆಯಲ್ಲೇ. ನೋಡಿ, ಪರೋಟ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಲೇಯರ್ ಲೇಯರಾಗಿ, ನೋಡ್ತಾ ಇರಬೇಕು. ನೋಡಿ, ತುಂಬ ಟೇಸ್ಟಿಯಾಗಿ ಆರೋಗ್ಯಕರ ಕೂಡ ಇರುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ, ಮಾಡಿದ ಖುಷಿ ಕೂಡ ನಮಗೆ ಇರುತ್ತೆ. ಹೋಟೆಲ್ಗೆ ಹೋಗಿ ಅಂಗಡಿಯಿಂದ ತೊಗೊಂಬಂದು ಬರೋದಕ್ಕಿಂತ ಮನೆಯಲ್ಲೇ ಗೋಧಿ ಹಿಟ್ಟಲ್ಲೇ ನಾವು ಮಾಡ್ಕೋಬೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಜೊತೆಗೆ ಸಾಂಬಾರು ಇಟ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವಿಡಿಯೋನ ನೋಡ್ಬೋದು. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.